ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. 2025ರ ಮಾರ್ಚ್ ತಿಂಗಳಿನ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. 2025 ಮಿಥುನ ರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡಿ ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡ್ತಾ ಹೋಗೋಣ. ಕುಜ 1ನೇ ಮನೆಯಲ್ಲಿ, ಕೇತು 4ರಲ್ಲಿ, ಶನಿ 9ರಿಂದ 10, ರವಿ ಬುಧ ಶುಕ್ರ ರಾಹು 10ನೇ ಮನೆಯಲ್ಲಿ, ಗುರು 12ನೇ ಮನೆಯಲ್ಲಿ. ನೋಡಿ, ಗ್ರಹಸ್ಥಿತಿಗಳು ಈ ರೀತಿಯಾಗಿರುವಂತಹ ಸಂದರ್ಭದಲ್ಲಿ ಕುಜ 1ನೇ ಮನೆಯಲ್ಲಿ ಗೋಚಾರದಲ್ಲಿ ಶುಭವ ಅಂತ ಕೇಳಿದ್ರೆ ಇಲ್ಲ. ಆದರೆ ಕುಜ 1ನೇ ಮನೆಯಲ್ಲಿ ಇರ್ತಕ್ಕಂಥದ್ರಿಂದ ಬುದ್ಧಿ ಕ್ಲೇಶ, ಬುದ್ಧಿ ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ವಿದ್ಯಾರ್ಥಿಗಳಿಗಾಗಿದ್ದರೆ ಮಿಥುನ ರಾಶಿಯವರು ಓದ್ಲಿಕ್ಕೆ ಆಸಕ್ತಿಗಳಿರೋದಿಲ್ಲ. ಉದ್ಯೋಗಸ್ಥರಿಗೆ ವರ್ಕಿಂಗ್ ಎನ್ವಿರಾನ್ಮೆಂಟಲ್ಲಿ ಏನೋ ಒಂದು ಹೇಳಿದಂತಹ ಸಂದರ್ಭದಲ್ಲಿ ಅದನ್ನು ಕೇಳಿಸಿಕೊಳ್ಳುವಂತಹ ಅಥವಾ ಅರ್ಥೈಸಿಕೊಳ್ಳುವಂತಹ ತಾಳ್ಮೆ ಇರೋದಿಲ್ಲ. ಅದೇ ರೀತಿಯಾಗಿ ವ್ಯವಹಾರಸ್ಥರಿಗೆ ಅಥವಾ ಮನೆಯಲ್ಲಿ ಮಿಥುನ ರಾಶಿಯವರು ಒಂದಷ್ಟು ಜನ್ಮಸ್ಥ ಕುಜನಿಂದಾಗಿ ಒಂದಷ್ಟು ಬುದ್ಧಿಯನ್ನು ಚಂಚಲತೆ ಮಾಡಿಕೊಳ್ತಕ್ಕಂತಹ ಪರಿಸ್ಥಿತಿ ಬರುತ್ತೆ, ಸ್ಥಿಮಿತವಾಗಿರೋದಿಲ್ಲ. ಪದೇ ಪದೇ ಫ್ರಸ್ಟ್ರೇಷನ್ಗೊಳಗಾಗುವಂತಹ ಸಾಧ್ಯತೆಗಳು ಮಾರ್ಚ್ ತಿಂಗಳಿನಲ್ಲಿ ಮಿಥುನ ರಾಶಿಯವರಿಗಿರುತ್ತೆ. ಇನ್ನು ಕೇತು 4ನೇ ಮನೆಯಲ್ಲಿ, ಸುಖಸ್ಥಾನದಲ್ಲಿ ಕೇತು. ನೋಡಿ, ಸುಖಸ್ಥಾನ ಅನ್ನೋದೊಂದು ಬಿಟ್ಟರೆ ಕೇತುಂ ಕುಲಸ್ಯ ಉನ್ನತಿ ಮೇಲೆ ಎರಡು ಫಲವನ್ನು ನಾವು ಅಪೇಕ್ಷೆ ಪಡಬಹುದು. ಒಂದು, ಸುಖಸ್ಥಾನದಲ್ಲಿರೋದ್ರಿಂದ ಮನೆಯ ಒಳಿತಿಗೋಸ್ಕರ ನೀವು ತುಂಬಾ ಪ್ರಯತ್ನವನ್ನ ಪಡ್ತೀರಿ. ಮನೆಗೆ ಅದನ್ನು ಒಳ್ಳೆಯದನ್ನು ಮಾಡೋಣ, ಮನೆಗೆ ಏನೋ ಒಂದು ವಸ್ತು ತರೋಣ, ಅಥವಾ ಮನೆಯಲ್ಲಿ ಇರ್ತಕ್ಕಂಥವರ ಆಗು ಹೋಗುಗಳನ್ನ ಗಮನ ಹರಿಸೋಣ ಅನ್ನುವಂತಹ ನಿಟ್ಟಿನಲ್ಲಿ ತುಂಬಾ ಪ್ರಯತ್ನವನ್ನ ಪಡ್ತೀರಿ ಮಿಥುನ ರಾಶಿಯವರು. ಆದರೆ ಇದು ಸಂತೋಷ ಕೊಡುತ್ತಾ ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥವ್ರಿಗೆ ಅಂತಂದ್ರೆ ನೋ. ನೀವು ಎಷ್ಟೇ ಒಳ್ಳೆಯ ಕೆಲಸವನ್ನ ಮಾಡಿದ್ರು ಕೂಡ ಒಂದಷ್ಟು ವಿರೋಧ ಮಾಡುವಂಥದ್ದು, ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನಗಳ ಬಗ್ಗೆ ಇರ್ಬೋದು, ಆಡಿರ್ತಕ್ಕಂತಹ ಮಾತುಗಳ ಬಗ್ಗೆ ಇರ್ಬೋದು, ವಿರೋಧ ವ್ಯಕ್ತಪಡಿಸ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಈ ಮಾರ್ಚ್ ತಿಂಗಳಿನಲ್ಲಿ ಮಿಥುನ ರಾಶಿಯವರು ಯಾರು ಏನೇ ವಿರೋಧ ಪಡಿಸ್ಲಿ, ಏನೇ ನಿಮಗೆ ಆಪೋಸಿಟ್ ಆಗಿ ಹೇಳಲಿ, ಅದನ್ನ ಮನಸ್ಸಿಗೆ ತೆಗೆದುಕೊಳ್ಳದೆ ನೀವು ಆ ಮಾತನ್ನ ತಿರಸ್ಕಾರ ಮಾಡಿ ಅನ್ನುವಂತಹ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಶನಿ 9ರಿಂದ 10ನೇ ಮನೆಗೆ ನೋಡಿ, ಶನಿ ಪರಮಾತ್ಮ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಹೋಗ್ತಕ್ಕಂತಹ ಸಂದರ್ಭ. ಅಂದ್ರೆ ನೀವು ಗೋಚಾರ ಫಲವನ್ನೇ ನೋಡಿದಂತಹ ಸಂದರ್ಭದಲ್ಲಿ ಶನಿ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಶುಭ ಫಲ ಇಲ್ಲ ಅನ್ನುವಂಥದ್ದಾಗಿ ನೀವು ಅಂದುಕೊಂಡಿರ್ತೀರಿ. ಬಟ್ ಮಿಥುನ ರಾಶಿಯವರು ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಯಾವುದೇ ರೀತಿಯಾದಂತಹ ಭಾಗ್ಯಸ್ಥಾನದಲ್ಲಿದ್ದಾಗ ಶನಿ ಪರಮಾತ್ಮನ ಆರಾಧನೆ ಇದ್ರೆ ಕಾರ್ಯ ನಷ್ಟವಾಗುವುದಿಲ್ಲ.
ಗೋಚಾರದಲ್ಲಿ ಕಾರ್ಯನಷ್ಟ ಅಂತ ಸೂಚನೆ ಮಾಡಿದ್ರು ಕೂಡ ಕೊನೆಯ ಕ್ಷಣದವರೆಗೆ ನಿಮ್ಗೊಂದಷ್ಟು ಭಯ ಇರುತ್ತೆ, ಆಗತ್ತೋ ಇಲ್ವೋ ಅಥವಾ ನಂಗೆ ಸಕ್ಸಸ್ ಸಿಕ್ಕಿಲ್ಲ ಅನ್ನುವಂತಹ ಒಂದಷ್ಟು ಭಯ ಇರುತ್ತೆ. ಆದರೆ ಯೋಚನೆ ಮಾಡ್ತಕ್ಕಂಥದ್ದು ಬೇಡ. 9ನೇ ಮನೆಯಲ್ಲಿದ್ದಾಗೂ ಮಿಥುನ ರಾಶಿಗೆ ಶುಭ ಫಲವನ್ನೇ ಕೊಡ್ತಾನೆ. ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸಗಳಲ್ಲಿ ಯಶಸ್ಸು, ಭಾಗ್ಯಸ್ಥಾನಾಧಿಪತಿಯಾಗಿ ಭಾಗ್ಯ ಫಲವನ್ನು ಕೊಡ್ತಾ ಹೋಗ್ತಾನೆ. ಅಂದ್ರೆ ನೀವೇನ್ ಅಂದ್ಕೊಳ್ತಿರೋ ಪ್ರಮೋಷನ್ನು ಬೇಕಾಗಿರ್ತಕ್ಕಂಥವ್ರು ಪ್ರಮೋಷನ್ನು, ಇನ್ಕ್ರಿಮೆಂಟು, ಈ ರೀತಿಯಾದಂತಹ 10-12 ಶುಭ ಫಲಗಳನ್ನು ಅಪೇಕ್ಷೆ ಪಡ್ತಕ್ಕಂಥವ್ರಿಗೆ ಭಾಗ್ಯಸ್ಥಾನದಲ್ಲಿ ಶನಿ ಭಾಗ್ಯ ಫಲವನ್ನು ಕೊಡ್ತಾನೆ. ಸೌಭಾಗ್ಯವನ್ನು ನೀಡುವಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಕರ್ಮಸ್ಥಾನಕ್ಕೆ ಬಂದ ಮೇಲೆ ಉದ್ಯೋಗದಲ್ಲಿ ಸೂಕ್ತವಾದಂತಹ ವಾತಾವರಣ, ನಿಮ್ಮ ಕೆಲಸವನ್ನ ಅಪೇಕ್ಷೆ ಪಡ್ತಕ್ಕಂಥವ್ರು ಅಥವಾ ನಿಮ್ಮ ಕೆಲಸದ ವೈಖರಿಯನ್ನ ನೋಡಿ ಪ್ರಶಂಸೆ ಮಾಡ್ತಕ್ಕಂಥವ್ರು ಜಾಸ್ತಿ ಆಗ್ತಾರೆ. ಪ್ರಾರಂಭದಲ್ಲಿ ಹೇಳಿದ್ದೆ ನಾನು, ನಿಮ್ಮ ಕೆಲಸ ವೈಖರಿಯನ್ನ ಸ್ವೀಕಾರ ಮಾಡೋದಿಲ್ಲ, ಮನೆಯಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು ಅಂತ. ಆದರೆ ಭಾಗ್ಯದಿಂದ ಕರ್ಮಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಶನಿ ಪರಮಾತ್ಮ ಅಂದ್ರೆ ಮಾರ್ಚ್ 29ನೇ ತಾರೀಕು ವಿಶೇಷವಾಗಿ ತನ್ನದೇ ಮೂಲ ತ್ರಿಕೋಣವಾದಂತಹ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡಿದಂತಹ ಸಂದರ್ಭದಲ್ಲಿ ಮಿಥುನ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶನಿ ಪರಮಾತ್ಮ ಇರ್ತಾರೆ. ಹಾಗಾಗಿ ಈ ಸ್ಥಾನದಿಂದಾಗಿ ಲೋಕ ಕಲ್ಯಾಣಾರ್ಥವಾಗಿ ಶನಿಶಾಂತಿ ಮಹಾಯಜ್ಞವನ್ನು ಮಾಡಿಕೊಳ್ತಕ್ಕಂಥದ್ದು. ಅದರಲ್ಲೂ ಕೂಡ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಕಾಟ, ಧನುರಾಶಿಯವರಿಗೆ ಅರ್ಧಾಷ್ಟಮ ಶನಿ, ಧನು ಮಕರ ಕುಂಭ ಮೀನ ಅರ್ಧಾಷ್ಟಮ ಶನಿ ದೋಷ ಉಂಟಾಗತ್ತೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಕಾಟ ಪ್ರಾರಂಭ ಆಗತ್ತೆ. ಇವರೆಲ್ಲ ಶಾಂತಿ ಮಾಡಿಸ್ಕೋಬೇಕು. ಮಾರ್ಚ್ 29ನೇ ತಾರೀಕು ಶನಿ ಶಾಂತಿ ಮಹಾಯಜ್ಞ ಕೂಡ ನಡೆಯುತ್ತೆ ಬೆಂಗಳೂರಿನಲ್ಲಿ. ಆಸಕ್ತರು ಕೆಳಗಡೆ ಇರ್ತಕ್ಕಂತಹ ದೂರವಾಣಿ ಸಂಖ್ಯೆಗೆ ಫೋನ್ ಮಾಡಿ ನಿಮ್ಮ ಹೆಸರನ್ನು ಬರ್ಸ್ಕೊಳ್ಳಿ. ಆನ್ಲೈನಲ್ಲಿ ಸಂಕಲ್ಪ ಆಗತ್ತೆ, ನೋಡ್ಬೋದು, ಯೂಟ್ಯೂಬಲ್ಲಿ ಲೈವ್ ಇರುತ್ತೆ. ಅದೇ ರೀತಿಯಾಗಿ ಪ್ರಸಾದ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ವಿಶ್ವಶಾಂತಿಗೋಸ್ಕರವಾಗಿ ಶನೈಶ್ಚರ ಮಹಾಯಜ್ಞ, ಶನಿ ಪರಮಾತ್ಮ ಮೀನರಾಶಿ ಪ್ರವೇಶ ಮಾಡ್ತಕ್ಕಂಥದ್ರಿಂದ ಯಾಕೆ ಹೇಳಿದೆ ಮಿಥುನ ರಾಶಿಯ ಮಧ್ಯದಲ್ಲಿ ಅಂತಂದ್ರೆ, ನಿಮಗೆ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಶನಿ ಪರಮಾತ್ಮನ ಎಂಟ್ರಿ ಆಗತ್ತೆ. ಹಾಗಾಗಿ ಪೂಜೆ ಮಾಡಿಸ್ಕೊಳ್ಳಿ, ಅವಶ್ಯಕತೆ ಇದೆ. ಆಸಕ್ತರು ಕರ್ಮಸ್ಥಾನಕ್ಕೆ ಬಂದ ಮೇಲೆ ನಿಮ್ಮ ಕಾರ್ಯದ ವೈಖರಿಯನ್ನ ಜನ ಇಷ್ಟಪಡುವಂತಹ ರೀತಿ ಅಥವಾ ನಿಮ್ಮ ಕಾರ್ಯದಲ್ಲಿ ಪ್ರಶಂಸೆ, ಯಶಸ್ಸು ಅನ್ನುವಂಥದ್ದು ನಿಮಗೆ ಪ್ರಾಪ್ತವಾಗ್ತಾ ಹೋಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಯೋಗ ಏನು ಅಂತ ಕೇಳಿದ್ರೆ ರವಿ, ಬುಧ, ಶುಕ್ರ, ರಾಹು ಮತ್ತು ಕೊನೆಯಲ್ಲಿ ಶನಿ ಪರಮಾತ್ಮ ಕೂಡ ಬಂದು ಸೇರಿಕೊಳ್ಳುತ್ತಾರೆ. 5 ಗ್ರಹಗಳ ಮಹಾಯೋಗ, ಮಹಾಯುತಿ, ಪಂಚಗ್ರಹ ಮಹಾಯೋಗ, ಪಂಚಗ್ರಹ ಮಹಾಯುತಿ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಈ 5 ಯೋಗಗಳಿಂದಾಗಿ, ಅದು ಕರ್ಮಸ್ಥಾನದಲ್ಲಿ 5 ಗ್ರಹಗಳ ಯೋಗದಿಂದಾಗಿ ರವಿ ಆರೋಗ್ಯವನ್ನ ಮಿಥುನ ರಾಶಿಯವರಿಗೆ ಅಭಿವೃದ್ಧಿ ಮಾಡ್ತಾ ಹೋಗ್ತಾನೆ, ಬುಧ ಬುದ್ಧಿಯನ್ನ ವೃದ್ಧಿ ಮಾಡ್ತಾ ಹೋಗ್ತಾನೆ, ಶುಕ್ರ ಫೈನಾನ್ಷಿಯಲ್ ಗ್ರೋತ್ ಅನ್ನ, ಆರ್ಥಿಕ ಅಭಿವೃದ್ಧಿಯನ್ನ ಕೊಡ್ತಾ ಹೋಗ್ತಾನೆ, ರಾಹು ಹೆಲ್ತು, ಅದರ ಜೊತೆಗೆ ಶನಿ ಪರಮಾತ್ಮ ಅಂದಾಗ ಯಶಸ್ಸು, ಸಕ್ಸಸ್ಸು, ಕರ್ಮಸ್ಥಾನಾಧಿಪತಿ, ಆಯುಷ್ಯಾಧಿಪತಿಯಾಗಿ ಶನಿ ಪರಮಾತ್ಮ ನಿಮ್ಮ ಗ್ರೋತ್ ಅನ್ನ ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ಈ ತಿಂಗಳು ಮಾಡೇ ಮಾಡ್ತಾನೆ.
ಮತ್ತು ಗುರು 12ನೇ ಮನೆಯಲ್ಲಿ ಗುರುಬಲ ಕಡಿಮೆ ಇದೆ, ಸಗ್ರಹಮಕವಾಗಿರ್ತಕ್ಕಂತಹ ಗುರುಶಾಂತಿ ಅವಶ್ಯಕತೆ ಇದೆ. ಗುರುಶಾಂತಿ ಜಪ, ಗುರುವಾರ ಗುರುವಾರ ಗುರುಶಾಂತಿ ಪೂಜೆ ಮಾಡಿಸ್ಕೊಳ್ಳಿ. ಗುರುಗ್ರಹಕ್ಕೆ ಹಳದಿ ಬಣ್ಣದ ಬಟ್ಟೆ ಸಮರ್ಪಣೆ ಮಾಡಿ, ಕಡಲೆಕಾಳು ಸಮರ್ಪಣೆ ಮಾಡಿ. ಅದೇ ರೀತಿಯಾಗಿ ಗುರುಶಾಂತಿ ಮಾಡಿಸ್ಕೊಳ್ಳಿ. ಗುರು ಪೂಜೆ, ಗುರು ದರ್ಶನದಿಂದ ಮಿಥುನ ರಾಶಿಯವರಿಗೆ ಗುರುಬಲ ಪ್ರಾಪ್ತಿಯಾಗತ್ತೆ. ಗುರುಬಲ ಇಲ್ಲದೆ ಇದ್ರೆ ಅಥವಾ ನಿಮ್ಮ ಜಾತಕದಲ್ಲಿ ಈಗ ನಾನು ಹೇಳಿದಂಥ ಎಲ್ಲ ಶುಭ ಫಲಗಳಿಗೂ ಮೀರಿರ್ತಕ್ಕಂತಹ ಯಾವುದೋ ಒಂದು ಜಾತಕದ ದೋಷಗಳಿದ್ರೆ ಅದಕ್ಕೆಲ್ಲ ಪ್ರತ್ಯಕ್ಷವಾಗಿ ನಿಮ್ಮ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ. ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಮ್ಮಲ್ಲಿ ಬೆಂಗಳೂರಿನ ಮಾದಾವರದಲ್ಲಿ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಇದೆ. ಇಲ್ಲಿ ಬಂದರೆ ವಾರದಲ್ಲಿ 5 ದಿನ ಮಾತ್ರ, ಗುರುವಾರದಿಂದ ಶುಕ್ರವಾರ ಶನಿವಾರವನ್ನು ಹೊರತುಪಡಿಸಿ ಭಾನುವಾರದಿಂದ ಗುರುವಾರದವರೆಗೆ 5 ದಿನ ಉಚಿತವಾದಂತಹ ಜ್ಯೋತಿಷ್ಯ ಯಾರು ನೇರವಾಗಿ ಬರ್ತಾರೋ ಅವರಿಗೆ ಮಾತ್ರ ಉಚಿತವಾದಂತಹ ಸಲಹೆ ಇದೆ. ನೇರವಾಗಿ ಬಂದು ನಿಮ್ಮ ಜಾತಕದಲ್ಲಿ ಇಷ್ಟೆಲ್ಲ ಶುಭ ಫಲಗಳಿದೆ ಅಂತ ಹೇಳಿದ ಮೇಲೂ ಕೂಡ ಏನೋ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿರ್ತಕ್ಕಂತಹ ದೋಷಗಳು, ದಶಾಭುಕ್ತಿಯ ತೊಂದರೆ ಇರ್ಬೋದು, ಅಥವಾ ಅಷ್ಟಕ ವರ್ಗ ತೊಂದರೆ ಇರ್ಬೋದು, ನಿಮ್ಮ ಜನ್ಮ ಜಾತಕದಲ್ಲೇ ಗ್ರಹ ಸ್ಥಿತಿಗಳು ಚೆನ್ನಾಗಿಲ್ಲದೆ ಇರ್ತಕ್ಕಂಥದ್ದಿರ್ಬೋದು. ಹಾಗಾಗಿ ಇದಕ್ಕೆಲ್ಲ ಪರಿಹಾರಗಳನ್ನು ಉಚಿತವಾಗಿ ನೀಡಲಾಗತ್ತೆ. ಆಸಕ್ತರು ಬಂದು ಭವಿಷ್ಯವನ್ನು ತಿಳಿದುಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ, ಯಶಸ್ಸಾಗತ್ತೆ. ಇದು March 2025 ಮಿಥುನ ರಾಶಿಯ ಮಾಸ ಭವಿಷ್ಯ. ಹಾಗಾದ್ರೆ ನೋಡಿ, ಇಷ್ಟೆಲ್ಲ ಶುಭ ಫಲಗಳನ್ನು ಹೇಳಿದ್ದೇನೆ. ಈ ಶುಭ ಫಲ ಪ್ರಾಪ್ತವಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.